ಬಡತನ, ಬಡತನದ ಬೋನಿ ತತ್ತರಿಸುವ, ಬಡವರ ಬಾಳಿಗೆ ಬೆಳಕು ಚೆಲ್ಲುವ ಶ್ರೀವಂತ ಸರ್ದಾರ ಈ ಕಾಳಿಂಗರಾಯ. ಹೇ ಬಡತನದ ಹೂದೊಟ್ಟಿಗೆ ಹಣದ ಹೊಳೆ ಹರಿಸಿ ಅರಳ ಮಗ್ಗಾಗಿ ಉಳಿದ ಸೌಂದರ್ಯ ತುಂಬಿದ ಹೆಣ್ಣೆಂಬ ಮಗ್ಗುಗಳನ್ನು ಅರಳಿಸಿ ನನ್ನ ಕಾಮದಾಶೆ ತೀರಿಸಿಕೊಳ್ಳೋ ಈ ಕಾಳಿಂಗರಾಯನಿಗೆ ಯಾವ್ದಾಗಿಲ್ಲ ಶಕ್ತಿ ಸುತ್ತ ಹಳ್ಳಿಯಲ್ಲಿ ಯಾರಿಗೂ ಧೈರ್ಯವಿಲ್ಲ. ಶಶಿಧರ್, ಲೇ ಶಶಿಧರ್,
ಹೇಳಿ ಸಾವುಕಾರ್ರೆ.
ಸಗಣಿ ಬಳಿದು ಎತ್ತುಗಳಿಗೆ ಮೊಸರು ತಿನ್ನಿಸಿದೇನಲ್ಲಿ?
ಅದೆಲ್ಲ ಕೆಲಸ ಮಾಡಿ ಮುಗಿಸಿ ಬಂದಿದ್ದೇನೆ ಸಾವುಕಾರ್ರೆ.
ಸರಿ ಆಯ್ತು, ನೀನ್ ಎತ್ತು ಹೊಡೆದುಕೊಂಡು ಹೊಲಕ್ಕೆ ಹೋಗು. ಪುಷ್ಪ ಆಮೇಲೆ ಬುತ್ತಿ ತೇರ್ಕೊಂಡು ಬರೋಳು.
ಒಬ್ಬಳೇ ಹೇಗೆ ಬರುತ್ತಾಳೆ? ಹೊಲ ನೋಡಿಲ್ಲ, ನಾನೇ ಬಂದು ಕರೆದುಕೊಂಡು ಹೋಗುತ್ತೇನೆ.
ಲೇಖತೆ, ನೀನ್ ಏಕೆ ಬರ್ತೀಯ ಮತ್ತೆ? ಅವಳ ಜೊತೆ ಬರ್ಮನ ಕಸಿಕೊಡ್ತೇನೆ, ನೀನು ಹೊರಡು.
ಆಯ್ತು ಸಾವುಕಾರ್ರೆ, ಆಯ್ತು ಸಾವುಕಾರ್ರೆ. ಪುಷ್ಪ, ತಂಗಿ ಪುಷ್ಪ,
ಯಾಕಣ್ಣ?
ನಾನು ಹೊಲಕ್ಕೆ ಹೋಗ್ತೀನಿ. ಸಾವುಕಾರರಿಗೆ ಊಟ ಕೊಟ್ಟು ಬರ್ಮನ ಜೊತೆಗೆ ಹೊಲಕ್ಕೆ ಬಂದು ಬಿಡಮ್ಮ.
ಆಯ್ತಣ್ಣ.
ಪುಷ್ಪ,
ಅಯ್ಯಪ್ಪೋ,
ಹೆಸರಿಗೆ ತಕ್ಕಂತೆ ಸೌಂದರ್ಯ ತುಂಬಿದ ಪುಷ್ಪ. ಅದು ಏಕೋ ಬೆಳಗಿನ ಜಾವ ಈ ಕಾಳಿಂಗರಾಣಿಗೆ ಕಾಮದ್ರೇಕ.
ಹೆಚ್ಚಾಗತ್ತ.
ಮನೆಯೆಲ್ಲವೂ ಮೌನ,
ಅಯ್ಯಪ್ಪ,
ಯಾರಿಲ್ಲದ ಮನೆಯಲ್ಲಿ ಇದೀಗ ತಾನೆರಳಿದ ಪುಷ್ಪಳ ಮಕರಂದ ಹೀರಿ
ಅಯ್ಯೋ,
ನನ್ನ ಬಯಕೆಯನ್ನು ತೀರಿಸಿಕೊಳ್ಳಲೇಬೇಕು. ಲೇ ಬರ್ಮ್ಯಾ,
ಹೇಳ್ರಿಪ್ಪ
ನಿನ್ನ ಕೊಂದ ಅನಾಥ ಮುದುಕಿ ಸುದ್ದಿ ಊರಲ್ಲಿ ಹಬ್ಬಿದೇನಲೇ.
ಗೌಡ್ರ, ನಾವ ಕೊಂದೀವಂತ ಊರಾಗ ಸುದ್ದಿ ಇಲ್ರಿ ಅದೆಲ್ಲ. ಆದ್ರೂ ಊರಾನ ಬಂದಿ ಇದು ಮುದುಕಿ ಲಿಂಗದಾಗ ಆಗೈತ್ರಿಪ್ಪ. ಆದ್ರೂ ಊರಾನ ಮಂದಿ ಕಾಚು ಕುಚು ಕಾಚು ಕುಚು ಮಾತಾಡ್ತಾರ್ರಿಯಪ್ಪ. ಪೊಲೀಸರು ಪಂಚನಾಮ ಶುರು ಮಾಡಿದ್ರಿ ಅಪ್ಪ. ಅದನ್ನ ನೋಡಿ ನಿಮ್ಮ ಕೀ ಮ್ಯಾಲ ಇಡಬೇಕಂತೇಳಿ ಬಂದ್.
Don't worry, ಅದಕ್ಕೆಲ್ಲ ಚಿಂತಿಸ್ಕೊತ ಇಲ್ಲ, ಅದನ್ನೆಲ್ಲ ನಾನ್ ನೋಡ್ಕೊಳ್ತೇನೆ. ಈಗ ನೀನು ಸ್ವಲ್ಪ ಹೊರಗಡೆ ಹೋಗು.
ಅಲ್ರಿ ಗೌಡ್ರ, ಏನಾರ ಶುಭ ಕಾರ್ಯ ಚಾಲು ಮಾಡ್ಯಾನ?
ಹೆಂಗ್ ಕೇಳ್ತಲೆ ಕಮ್ಮಂಗೆ, ಉಪ್ಪು ಖಾರ ತಿಂದ ಜೀವ ಹೆಂಗ್ ತಡಿತೈತಿ?
ಹೇಳ್ರಿಪ್ಪ. ಹೌದು ಹೌದು ಹೌದು.
ಅದಕ್ಕೆ ನೀನು ರೈಟ್ ರೈಟ್ ಹೇಳು.
ಅಲ್ರ, ನಾ ಹೋಗ್ತೀನಿ. ಒಂದ್ 500 ರೂಪಾಯಿ ತಾರ ದೇವ್ರ.
ತಗೋ, ಮೊದಲು ಇಲ್ಲಿಂದ ತೊಲಗು.
ತಗೋ, ರಗಡ್ ಉಜ್ಜ ಆಗು.
ಕುರುಕ್ಷೇತ್ರದಿಂದ ಬಂದ ಪಾತನು ಕುಲಕಟ್ಟಿ ಕನ್ನಡಿಗರ ಕಿಚ್ಚನು. ಕುರುಕ್ಷೇತ್ರದಿಂದ ಬಂದ ಪಾತನು ಕುಲಕಟ್ಟಿ ಕನ್ನಡಿಗರ ಕಿಚ್ಚನು.
ಸಾವುಕಾರೆ, ಊಟ ರೆಡಿಯಾಗಿದೆ, ಬನ್ನಿ.
ಆ ಊಟ ಆಮೇಲೆ ಪುಷ್ಪ, ಅದಕ್ಕಿಂತ ಮುಂಚೆ ಸ್ವಲ್ಪ.
ಅದಕ್ಕಿಂತ ಸ್ವಲ್ಪ ಮುಂಚೆ ಅಂದ್ರೆ?
ಅರ್ಥವಾಗಲಿಲ್ವ ಪುಷ್ಪ?
ಸಾವುಕಾರೆ, ನಿಮ್ಮ ಮಾತಿನ ಅರ್ಥ ನನಗೆ ಅರ್ಥವಾಗ್ಲಿಲ್ಲ.
ತುಂಬಿದ ಹರಿದ ವಯಸ್ಸಿನಲ್ಲಿ ನನ್ನ ಮಾತಿಗೆ ಅರ್ಥವಾಗಲಿಲ್ಲ ಅಂದ್ರೆ ಹೇಗೆ ಪುಷ್ಪ?
ಸಾವುಕಾರೆ, ನಿಮ್ಮ ನಡತೆ ರೀತಿಗಳು ಸರಿಯಾಗಿಲ್ಲ.
ಯಾವ ವೇಳೆಯಲ್ಲಿ ಯಾರ್ಯಾರ ರೀತಿ ನಡತೆಗಳು ಹೇಗೆ ಇರ್ತವೆ ಅಂತ ನಿನಗೆ ಅರ್ಥವಾಗಲಾರದ ಪುಷ್ಪ. ಏಕೆಂದ್ರೆ ನಿನಗೆ ಚಿನ್ನ ಚಿಕ್ಕವಳು, ಅದಕ್ಕೆ ನಿನಗೆ ಅರ್ಥವಾಗಲಿಲ್ಲ. ನೀನು ನಮ್ಮ ಮನೆಗೆ ಬಂದಾಗಿನಿಂದ ಈ ನಿನ್ನ ಅರೆ ತುಂಬಿದ ದೇಹದ ಮಕರಂದ ಕಂಪು ನನ್ನ ಕಾಮವನ್ನು ಬಡಿದಬ್ಬಿಸುತ್ತಿದೆ ಪುಷ್ಪ. ಈ ನಿನ್ನ ಅಳಕು ಬಳಕು ತಳಕು ಕೊಳಕನ್ನು ನೋಡಿ ಮೈ ಜಳಕಾಗಿ ಪುಳಕದಂತುಳುಕುತ್ತಿರ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ನನ್ನ ಕಪಾಳ ಸುಜಾತ. ಅದಕ್ಕೆ ನೀನು ನನ್ನೊಳಾಗಿ ಬಿಟ್ಟರೆ
ಸಾವುಕಾರೆ, ನೀವು ಮಾತನಾಡುವ ಮಾತಿಗೆ ಸ್ವಲ್ಪ ಮಿತಿ ಇರಲಿ.
ನನ್ನ ಕಾಮನು ಇತಿಮಿತ್ರಕಾದ ನನ್ನ ಸತಿ ಸತ್ತು ಮಣ್ಣು ಸೇರಿದಾಗಿನಿಂದ ನನ್ನ ಕಾಮಕ್ಕೂ ನನ್ನ ಮಾತಿಗೂ ಮಿತಿಯೇ ಇಲ್ಲದಂತಾಗಿದೆ ಪುಷ್ಪ.
ಕೂದಲು ಬೆಳ್ಳಗಾಗಿದೆ, ಈ ರೀತಿ ಮಾತನಾಡಲು ನಾಚಿಕೆ ಆಗುದಿಲ್ವೇನೇ ನಿಮ್ಗೆ? ನಮ್ಮನ್ನು ಮನೆಗೆ ಕರೆದುಕೊಂಡು ಬಂದಾಗ ನಿಮ್ಮನ್ನು ದೇವರಂತ ತಿಳಿದಿದ್ದೆ, ಆದ್ರೆ ಈಗ ನಿಮ್ಮ ನಿಜ ರೂಪ ಗೊತ್ತಾಗ್ತಾ ಇದೆ. ಅಂದ್ರೆ ನೀನು ಮನುಷ್ಯನಲ್ಲ, ರಾಕ್ಷಸ.
ಸರಿಯಾಗಿ ಹೇಳಿದೆ ಪುಷ್ಪ, ಸರಿಯಾಗಿ ಹೇಳಿದೆ. ಹೌದು, ಹೊಟ್ಟೆ ಹಿಟ್ಟಿರುವ ಪಾಲಿಗೆ ನಾನೊಬ್ಬ ದೇವರು. ಆದರೆ ನನ್ನ ಆಸೆ ಅಂತ ನಡೆದುಕೊಂಡರೆ ಮಾತ್ರ ಅದನ್ನು ಬಿಟ್ಟು ನನ್ನ ಆಸೆ ನಿರಾಶೆಗೊಳಿಸ್ರೆ ರಾಕ್ಷಸ ಅಂತವರ ಜೀವ ತೆಗೆಯಲು ಹಿಂಜರಿಲ್ಲ ಈ ಕಾಳಿಂಗ. ನೋಡು, ನಾನೇನು ಅಂತ ದೊಡ್ಡ ತಪ್ಪು ಮಾಡುತ್ತಿಲ್ಲ. ನೀನು ನನ್ನವಳಾಗಿ ಬಿಟ್ಟರೆ ಹಣ್ಣಿನ ತೋಟದಲ್ಲಿರುವ ಗಿಣಿಯಂತೆ ಇರ್ತೀಯ.
ಏ, ನಿನ್ನ ಮಗಳ ವಯಸ್ಸಿನಲ್ಲಿದ್ದ ನಾನು ನನ್ನ ಮೇಲೆ ಕಾಮದ ಕಣ್ಣು ಹಾಕುತ್ತಿರುವೆಲ್ಲ, ನಾಚಿಕೆ ಆಗುದಿಲ್ವೇನೋ ನಿನ್ನ ಗಂಡು ಜನ್ಮಕ್ಕೆ?
ಹೋದೆ. ನಾನು ಎಷ್ಟೋ ಹೆಣ್ಣುಗಳ ಮೇಲೆ ಮನಸ್ಸಿಟ್ಟು ಮನಸ್ಸಿನ ಭಾವನೆಯನ್ನು ಬಿಚ್ಚಿ ಹೇಳಿದ್ರೆ ಆಗ ಪ್ರತಿಯೊಂದು ಹೆಣ್ಣಿನ ಬಾಯಿಂದ ಬರುವ ಮಾತೇ ಇದು. ಆದ್ರೆ ನನ್ನ ಮಂಚದ ಕೆಳಗಿಳಿದ ಮೇಲೆ ಸಾಕು, ಅವರಿಗೂ ಬರುವುದು ಮಾತ್ರ ಕಣ್ಣೀರು. ಆ ಕಣ್ಣೀರು ಕಂಡು ಒಂದು ಸಿಗರೆಟ್ ಹಚ್ಚಿ ಒಂದಮ್ ಮಾಡಿದ್ರೆ ಸಾಕು, ನನಗೆಲ್ಲಿಲ್ಲದ ಸುಖ ಸಂತೋಷ. ಹೇಳಕ್ಕೂ ನಂಗೆ ನಾಚಿಕೆ ಆಗ್ತದೆ. ಆದ್ರೆ ಏನ್ ಮಾಡೋದು, ನನ್ನ ಸತಿ ಸ್ವರ್ಗ ಸೇರಿದಾಗಿನಿಂದ ನನ್ನ ಬೆಡ್ರೂಮ್ ಬಿಕೋ ಎನ್ನುತ್ತಿದೆ. ಈ ನಿನ್ನ ಕೈಗಳನ್ನು ಅದಕ್ಕೆ ಬಿಕೋ ಎನ್ನುತ್ತೆ ನನ್ನ ಬೆಡ್ರೂಮ್ ಹೂವಿನ ಹಾಸಿಗೆಯಿಂದ ಶೃಂಗರಿಸಲಿ. ಬಾ ಬೇಗ ನನ್ನವಳಾಗು ಬಾ.
ಏ, ಕೈ ಬಿಡೋ ನನ್ನನ್ನು. ನನ್ನಂತ ಮುಕ್ತಿಯ ಕೈ ಹಿಡಿದ್ರೆ ಸುಟ್ಟು ಹೋಗುತ್ತೀಯ.
ಮುದ್ದೆ ಮುದ್ದೆ ಅಂತ ಮುದ್ದೆ. ವರ್ಷದಿಂದ ಮದುವೆ ಆಗಿದ್ರೆ ಇಷ್ಟತ್ರ ಒಂದು ಮಗುವಿನ ತಾಯಿ ಆಗುತ್ತಿದ್ದೆ. ಬಾರಲೇ ಮಿಟುಕಾರಿ ಹೆಣ್ಣೆ
ಅಯ್ಯೋ, ಕೈ ಬಿಡು ನನ್ನನ್ನು, ಯಾರಾದ್ರೂ
ಬಿಡು ನನ್ನ ತಂಗಿಯ ಕೈಯನ್ನು. ಏನೋ ಸಾಹುಕಾರ, ನೀನೊಬ್ಬ ರಾಜ್ಯದಲ್ಲಿ ಒಳ್ಳೆಯವನಂತ ತಿಳಿದಿದ್ದೆ. ಆದ್ರೆ ನಿನ್ನ ಹೆಚ್ಚು ಕೃತ್ಯವನ್ನು ನೋಡಿದರೆ ಬೀದಿ ನಾಯಿಗೆ ಇರುವ ಬೆಲೆ ನಿನಗಿಲ್ಲ. ಕಪ್ಪಿದ ಹಂದಿ ಅಂತವನೇ.
ಲೇಖಕ್ಕೆ ಹೊಲಕ್ಕೆ ಹೋದರು ಮತ್ತೇಕೆ ಬಂದೆ?
ನಾನು ಮರೆತು ಹೋದ ಕುಡಿದವರು ನನ್ನ ತಂಗಿಯ ಮಾನ ಕಾಪಾಡಲು ನೆರವಾಯಿತು. ಏ ಸಾಹುಕಾರ, ನಿನ್ನನ್ನು ಇಂಚು ಇಂಚಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಬೇಕು. ಆದರೆ ಏನ್ ಮಾಡೋದು, ನಿನ್ನ ಮನೆಯ ಅನ್ನದಗಳು ನನ್ನ ದೇಹದಲ್ಲಿವೆ, ಅದಕ್ಕೆ ಸುಮ್ಮನೆ ಬಿಡ್ತೀನಿ.
ಹಮಾರ ಗಲ್ಲಿ ಮೇ ಹಮಾರ ಬಿಲ್ಲಿ ಹಮ್ಕೋ ಮಿಯಾ ಮಿಯಾ ये क्या चीज है? ಲೇ ಬಡವ, ನನ್ನ ಮನೆಯನ್ನ ತಿಂದು ಬದುಕುವ ನಾಯಿ ನನ್ನನ್ನ ಕತ್ತರಿಸಿ ನಾಯಿಗೆ ನರಿಗಳೇ ಹಾಕ್ತೀಯಾ? ಈ ರೀತಿ ಸಿಟ್ಟು ಶಾಡು ನಿನ್ನಂತ ಬಡವನಿಗೆ ಭೂಷಣವಲ್ಲ. ಹಿಟ್ಟಿಲ್ಲ ಹೊಟ್ಟೆಯಿಂದ ಸಿಟ್ಟು ತಂದ್ರೆ ಸುಟ್ಟು ಹೋಗ್ತೀಯ. ಸುಮ್ಮನೆ ನಿನ್ನ ತಂಗಿ ನನಗೆ ಒಪ್ಪಿಸಿ ಈ ಕಾಳಿಂಗ ರಾಜ್ಯದಲ್ಲಿ ಮಂತ್ರಿಯಾಗಿ ಮೇಲೆ.
ನಾಚಿಕೆ ಇಲ್ಲದ ನಾರದಾಮ, ಸ್ವಂತ ತಂಗಿಯನ್ನು ನಿನಗೊಪ್ಪಿಸಿ ನಿನ್ನ ಶ್ರೀಮಂತಿಕೆಯಲ್ಲಿ ಮೆರೆಯಲು ನಾನೇನು ಸಣ್ಣನಲ್ಲ. ಸಾಯುವವನಿಗೆ ಸಮುದ್ರ ಮನಕಾಲುತನದಂತೆ. ಏ ಮದಂಡ, ನಿನ್ನ ರಕ್ತ ಹೀರಿ ಬಿಡುತ್ತೇನೆ ಮಗನೇ.
ಏನು, ನನ್ನನ್ನೇ ಕತ್ತರಿಸಿ ಹಾಕ್ತೀಯ? ಅದಕ್ಕಿಂತ ಮುಂಚೆ ನಾನೇ ನಿನ್ನನ್ನು ಸುಟ್ಟು ಬಿಡುತ್ತೇನೆ.
ಅಣ್ಣ, ಇವರ ಬೆದರಿಕೆಗೆ ನೀನು ಹೆದರಬೇಡ. ಕತ್ತರಿಸು ಅವನ ದೇಹವನ್ನು.
ಮೆಚ್ಚಬೇಕೇನೆ ನಿನ್ನ ಧೈರ್ಯ ಸಾಹಸಕ್ಕೆ. ನಿನ್ನ ಅಣ್ಣನಿಗೆ ಎಷ್ಟೇ ಗಂಡಿದೆ ಎಂದು ಅಂದ್ಕೊಂಡಿದ್ದೆ, ಆದ್ರೆ ಹೆಣ್ಣಾದ ನಿನಗೂ ಗಂಡನಿದ್ದ ಮೇಲೆ ಅದನ್ನು ಹೇಗೆ ಕರಗಿ ನೀರಾಗಿಸಬೇಕು ನನಗೆ ಚೆನ್ನಾಗೇ ಗೊತ್ತು. ಏ ಚೆನ್ನ,
ಹೇಳ್ರಿ ದಣ್ಯರ.
ಕಟ್ಟಾಕ್ಲೆ ನಾಯಿ ನನ್ನ ಮಗನ.
ಆಯ್ತು ರೀ.
ಲೇ ಕಾಳಿಂಗ, ಹೇಳಿ ಅಂತ ನನ್ನನ್ನು ಕಟ್ಟಿ ಹಾಕಿ ನಿನ್ನ ಪೌರುಷ ತೋರಿಸಬೇಡಲಿ. ಕಟ್ಟಿದ ಹಗ್ಗವನ್ನು ಬೆಚ್ಚಿ ನೋಡು, ನಿನ್ನ ಜೀವನ ತೆಗೆಯದಿದ್ದರೆ ಆದರಕ್ಕೆ ಹುಟ್ಟಿದವನು ಎಂದು ತಿಳಿ.
ಬಾಯ ಮುಚ್ಚಲೇ ಬಡವ. ನೀನಿರು ಕಾಳಿಂಗರಾಯನ ಸರ್ಪ ಹೊತ್ತದನ್ನು ಮರೆತು ನನಗೆ ಕೊಡ್ಲಿ ತೋರಿಸ್ತೀಯ ಅಂದ್ರೆ ಮೆಚ್ಚಬೇಕು ನಿನ್ನ ಧೈರ್ಯ ಸಾಹಸಕ್ಕೆ. ನೋಡು, ಕಣ್ತುಂಬ ನೋಡು ಈ ನಿನ್ನ ತಂಗಿಯ ವಸ್ತ್ರಾಪರಣವನ್ನು.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ನನ್ನ ತಂಗಿಯ ಕೈಯನ್ನು.
ಬಿಡಲೇ ನನ್ನ ತಂಗಿಯ ಕೈಯನ್ನ. ಏ ಕಾಳಿಂಗ, ಕೈ ಬಿಡಲೇ ನನ್ನ ತಂಗಿಯ ಕೈಯನ್ನ.
ಬಿಡ್ತೀನಿ, ಆದ್ರೆ ಈಗಲ್ಲ, ನನ್ನ ಆಸೆ ತೀರಿದ ಮೇಲೆ ಬಿಡ್ತೀನಿ. ಈ ಕಾಳಿರಂಗ ಕಣ್ಣಿಟ್ಟ ಹೆಣ್ಣನ್ನು ಎಂದಿಗೂ ಸುಮ್ಮನೆ ಬಿಟ್ಟಿಲ್ಲ. ಏನಲೇ ಪುಷ್ಪ, ನಿನ್ನ ಕಣ್ಣಿಗೆ ನಾನೇನು ಕಾಣಬಹುದಂತೆ ಕಾಣುತ್ತಿರುವನೇನೆ? ನಾನು ಒಬ್ಬ ಗಂಡಸು, ಒಂದೇ ಒಂದು ಸಾರಿ ನನ್ನ ಆಸೆಯನ್ನು ಈಡೇರಿಸು ಬಾ.
ಶಬ್ಬಾಸ್ ಕಾಳಿಂಗರಾಯ, ಶಬ್ಬಾಸ್, ಮೆಚ್ಚಬೇಕಲ್ಲ ನಿನ್ನ ಕಾರ್ಯಕ್ಕೆ.
ಏ ಇನ್ಸ್ಪೆಕ್ಟರ್, ಯಾರನ್ನ ಕೇಳಿ ಮನೆ ಒಳಗಡೆ ಬಂದೆ?
ಈ ಇನ್ಸ್ಪೆಕ್ಟರ್ ರವಿಕಿರಣ ಹೇಳಿ ಕೇಳಿ ಬಂದರೆ ನಿಮ್ಮಂತ ಕಳ್ಳ ಕದಿಮರು ಸಿಗುವುದು ಅಸಾಧ್ಯ. ಅದಕ್ಕೆ ಹೇಳ ಕೇಳಿ ನಿಮ್ಮಂತವ್ರು ಹಿಡಿಯುವುದಕ್ಕೆ ಬಂದಿದ್ದಾರೆ ಇನ್ಸ್ಪೆಕ್ಟರ್ ರವಿಕಿರಣ.
ಬಂದ್ ಕೆಲಸ ಏನಂತ ತಿಳಿಸಿ ಮೊದಲು.